ಭಾಷೆ, ಆಹಾರ, ಸಂಸ್ಕೃತಿ, ಹವಾಮಾನ, ಸಾಕ್ಷರತೆ, ಆರ್ಥಿಕತೆ ಎಲ್ಲವೂ ವಿಭಿನ್ನ ಹಾಗೂ ಕಲಬುರ್ಗಿಗಳನ್ನು ಒಳಗೊಂಡಿದ್ರೆ ದಕ್ಷಿಣ ಕರ್ನಾಟಕ ಬೆಂಗಳೂರು ಮತ್ತು ಮೈಸೂರು ವಿಭಾಗಗಳನ್ನು ಒಳಗಾಗಿ ಹಾಕ್ರಿ, ಹಾಂಗ್ರಿ, ಹೆಂಗದಿರಿ, ಆರಾಮದಿರಿ, ಚೊಲೋ ಮಾತಾಡ್ರಿ ಅನ್ನೋ ಮಾತುಗಳನ್ನ ಕೇಳೋಕೆ ಬಾತ್, ವಾಂಗಿ ಬಾತ್, ಖಾರ ಬಾತ್, ಬಸ್ಸಾರು, ಉಪ್ಸಾರು, ಅವರೆಕಾಳು ಪಿಟ್ಟು, ಬೆಳಗಾವಿ ಕುಂದ, ಧಾರವಾಡ ಪೇಡ, ದಾವಣಗೆರೆ ಬೆಣ್ಣೆ ದೋಸೆ, ಖಾರ
ಬಿಸಿಬೇಳೆ ರಾಗಿ ಆರ್ಥಿಕ ರಾಜ್ಯ Karnataka. ಹಾಗಾದ್ರೆ ಉತ್ತರ ಕರ್ನಾಟಕ ಅಂದ್ರೆ ನಮಗೆಲ್ಲ ಏನ್ ನೆನಪಾಗುತ್ತೆ? ಬ್ಯಾಕ್ವರ್ಡ್ ಪ್ಲೇಸಸ್, ಗುಂಡಿ ಬಿದ್ದಿರೋ ರೋಡ್ಗಳು.
ಒಂದು ಕಾಲದಲ್ಲಿ
ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ವೈಭವ, ಚಾಲುಕ್ಯರ ಶ್ರೀಮಂತಿಕೆ ಕಂಡಿದ್ದ ಉತ್ತರ ಕರ್ನಾಟಕ ಅಭಿವೃದ್ಧಿಯೇ ಕಾಣದ ಕೊಂಪೆಯಂತಾಗಿದ್ದು ಯಾಕೆ? ದಕ್ಷಿಣ ಕರ್ನಾಟಕಕ್ಕೆ ಹೋಲಿಕೆ ಮಾಡಿದರೆ ಅಭಿವೃದ್ಧಿಯಲ್ಲಿ ಇಪ್ಪತ್ತು ಮೂವತ್ತು ವರ್ಷ ಹಿಂದುಳಿದಿದೆ.
ಮೂರರ Karnataka
ಉತ್ತರಷ್ಟು ಪಾಲನ್ನು ಯಾದಗಿರಿ ಜಿಲ್ಲೆಯೇ ಹೊಂದಿದೆ. ದಕ್ಷಿಣದಲ್ಲಿ ನೋಡಿ, Bangalore rural point zero two, Ramanagara point.
ಕರ್ನಾಟಕದಲ್ಲಿ ಉತ್ತರ Karnataka separate ರಾಜ್ಯ ಆಗ್ಬೇಕು ಅಂತ ಭಾಷಣ ಬಿಗಿಯೋ ಸೋ ಕಾಲ್ಡ್ ಪ್ರೋಗ್ರೆಸಿವ್ ಲೀಡರ್ಸ್ಗಳೇ, ಒಂದ್ಸಲ ನೋಡ್ಕೊಳ್ಳಿ ಉತ್ತರ ಕರ್ನಾಟಕಕ್ಕೆ ನೀವೇನ್ ಮಾಡಿದೀರಾ ಅಂತ. ಅವಾಗ ನಿಮ್ಗೆ ನಾಚಿಕೆದ ಪುಟಗಳನ್ನ ತಿರುವಿ ನೋಡಿ.
ಆಗುತ್ತೆ.
ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯ್, ಗಂಗಾಧರರಾವ್ ದೇಶಪಾಂಡೆ, ಎಸ್ ನಿಜಲಿಂಗಪ್ಪ, ಇನ್ನೂ ಅನೇಕ ಹಿರಿಯರು ನಮ್ಮ ಪೂರ್ವಜರು ರಕ್ತ ಸುರಿಸಿದ್ದಾರೆ ಅಖಂಡ ಕರ್ನಾಟಕವನ್ನಾಗಿ ಮಾಡಲು. Karnataka ಎನ್ನುವುದು ಒಂದೇ ರಾಜ್ಯ, ಆದರೆ ಎರಡು ವಿಭಿನ್ನ ಜಗತ್ತುಗಳು. ಆ ಎರಡು ವಿಭಿನ್ನ ಜಗತ್ತುಗಳೆಂದರೆ ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಕರ್ನಾಟಕ. ಈ ಎರಡೂ ಜಗತ್ತುಗಳ ಭಾಷೆ, ಆಹಾರ, ಸಂಸ್ಕೃತಿ, ಹವಾಮಾನ, ಸಾಕ್ಷರತೆ, ಆರ್ಥಿಕತೆ ಎಲ್ಲವೂ ವಿಭಿನ್ನ. ಹಾಗಿದ್ರೆ ಬನ್ನಿ ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಕರ್ನಾಟಕದ ಮೇಜರ್ ಡಿಫರೆನ್ಸ್ ಅಂದ್ರೆ ವ್ಯತ್ಯಾಸಗಳನ್ನ ನೋಡ್ತಾ ಹೋಗೋಣ. ಭೌಗೋಳಿಕವಾಗಿ ಉತ್ತರ ಕರ್ನಾಟಕ ಎರಡು ಪ್ರಮುಖ ವಿಭಾಗಗಳಾದ ಬೆಳಗಾವಿ ಹಾಗೂ ಕಲಬುರ್ಗಿಗಳನ್ನು ಒಳಗೊಂಡಿದ್ರೆ ದಕ್ಷಿಣ ಕರ್ನಾಟಕ ಬೆಂಗಳೂರು ಮತ್ತು ಮೈಸೂರು ವಿಭಾಗಗಳನ್ನು ಒಳಗೊಂಡಿದೆ. ಉತ್ತರದ ಗಡಿಗಳು ಮಹಾರಾಷ್ಟ್ರ, ಗೋವಾ, ತೆಲಂಗಾಣ, ಆಂಧ್ರ ಪ್ರದೇಶದಿಂದ ಸುತ್ತುವರೆದಿದ್ರೆ ದಕ್ಷಿಣದಲ್ಲಿ ಕೇರಳ, ತಮಿಳುನಾಡು ಹಾಗೂ ದಕ್ಷಿಣದ ಆಂಧ್ರ ಪ್ರದೇಶದಿಂದ ಸುತ್ತುವರೆದಿವೆ. ಉತ್ತರದ ಬಿಸಿಲಿಗೆ ತತ್ತರಿಸುವ ಜನರೂ ಇದ್ದಾರೆ, ದಕ್ಷಿಣದ ವಾತಾವರಣಕ್ಕೆ ಮನಸೋತವರೂ ಇದ್ದಾರೆ. ಉತ್ತರ ಭಾಗದ ಕಪ್ಪು ಮಣ್ಣು, ಬಿಸಿಲಿನ ವಾತಾವರಣ ಜೋಳ, ಸೂರ್ಯಕಾಂತಿ, ಮೆಕ್ಕೆಜೋಳ, ಹತ್ತಿ, ಸಿರಿಧಾನ್ಯಗಳನ್ನು ಬೆಳೆಯಲು ಅನುಕೂಲವಾದರೆ ದಕ್ಷಿಣದ ಅತಿಯಾದ ಮಳೆ, ಕೆಂಪು ಮಣ್ಣು ರಾಗಿ, ತೆಂಗು, ಅಡಿಕೆ, ತರಕಾರಿಗಳನ್ನು ಬೆಳೆಯಲು ಸೂಕ್ತವಾಗಿದೆ. ಭಾಷೆಗಳ ರಾಣಿ kannada. kannada ಎನ್ನುವುದು ಒಂದೇ ಒಂದು ಭಾಷೆ. ಆದರೆ ದಕ್ಷಿಣ ಭಾಗದಲ್ಲಿ ನಯವಾಗಿ ಮೃದುವಾಗಿ ಮಾತಾಡಿದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಖಡಕ್ಕಾಗಿ ಹಾಕ್ರಿ, ಹಾಂಗ್ರಿ, ಹೆಂಗದಿರಿ, ಆರಾಮದಿರಿ, ಚೊಲೋ ಮಾತಾಡ್ರಿ ಅನ್ನೋ ಮಾತುಗಳನ್ನ ಕೇಳೋಕೆ ಚಂದ.
ಇನ್ನು ಆಹಾರದ ವಿಷಯಕ್ಕೆ ಬರೋದಾದ್ರೆ ದಕ್ಷಿಣ ಭಾಗದಲ್ಲಿ ಟೊಮೆಟೊ ಬಾತ್, ಬಿಸಿಬೇಳೆ ಬಾತ್, ವಾಂಗಿ ಬಾತ್, ಖಾರ ಬಾತ್, ಬಸ್ಸಾರು, ಉಪ್ಸಾರು, ಅವರೆಕಾಳು ಉಪ್ಪಿಟ್ಟು, ರಾಗಿ ಮುದ್ದೆ, ಇತ್ಕದ ಬೇಳೆ ಸಾಂಬಾರು, ಹಾಂಬೋಡೆ, ಮೈಸೂರು ಪಾಕ್, ಇಡ್ಲಿ ವಡೆ, ಸಾಂಬಾರ್ನಂತಹ ಆಹಾರಗಳು ಪ್ರಮುಖವಾದರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಖಡಕ್ ರೊಟ್ಟಿ, ಕೆಂಪು ಚಟ್ನಿ, ಶೇಂಗಾ ಚಟ್ನಿ, ಹೆಣಿ ಬದ್ನಿಕಾಯಿ, ಶೇಂಗಾ ಹೋಳ್ಗೆ, ಗಾರ್ಗಿ, ಕುಣ್ಪಂಗ್ಳ, ಕರ್ದಂಟು, ಅಷ್ಟೇ ಅಲ್ರಿ, ಗೋಕಾಕ್ ಕರ್ದಂಟು, ಬೆಳಗಾವಿ ಕುಂದ, ಧಾರವಾಡ ಪೇಡ, ದಾವಣಗೆರೆ ಬೆಣ್ಣೆ ದೋಸೆ, ಖಾರ ಮಂಡಾಳ್, ಮಿರ್ಚಿ, ಮಂಡಾಳ್ ಒಗ್ಗರಣೆ, ಸೂಸ್ಲ, ಹಾ ಹೇಳ್ತಾ ಹೋದ್ರೆ ಬಾಯಲ್ಲಿ ನೀರು ಬರೋದಂತೂ ಗ್ಯಾರಂಟಿ. ಇನ್ನು ಸಂಸ್ಕೃತಿ ಮತ್ತು ಆಚರಣೆಗಳ ವಿಷಯಕ್ಕೆ ಬರೋದಾದ್ರೆ ಉತ್ತರ ಭಾಗದಲ್ಲಿ ಮೊಹರಂ ಹಬ್ಬವಾದರೆ ದಕ್ಷಿಣದಲ್ಲಿ ಮೈಸೂರು ದಸರಾ ವಿಶ್ವ ಪ್ರಸಿದ್ಧವಾದದ್ದು. ಉತ್ತರ ಭಾಗದಲ್ಲಿ ಜಾನಪದ, ಭಜನಿ ಪದಗಳು, ಲಾವಣಿ ಪದ, ವೀರಗಾಸೆ, ಹಲವು ಪ್ರಮುಖ ಸಂಸ್ಕೃತಿಗಳು Karnataka ದ ವೈಶಿಷ್ಟ್ಯತೆಯ ಬಗ್ಗೆ ಹೇಳಿದರೆ, ದಕ್ಷಿಣದ ಸಿನಿಮಾ ಸಂಸ್ಕೃತಿ ಆಧುನಿಕತೆಯ ವೈಭವದ ಕುರಿತು ಬಣ್ಣಿಸುತ್ತದೆ.
ಸ್ನೇಹಿತರೆ, ನಾವು ಇದುವರೆಗೂ ನೋಡಿದ್ದು ಒಂದಾದರೆ ಇವಾಗ ನೋಡೋದೇ ನಿಜವಾದ ಡಿಫ್ರೆನ್ಸ್. ನಮಗೆಲ್ಲ Karnataka ಅಂದರೆ ನೆನಪಾಗೋದೇನು ಹೇಳಿ? Silicon Valley, electronic city Bengaluru. ದೇಶದಲ್ಲಿ ಮೂರನೇ ದೊಡ್ಡ ಆರ್ಥಿಕ ರಾಜ್ಯ Karnataka. ಹಾಗಾದರೆ ಉತ್ತರ ಕರ್ನಾಟಕ ಅಂದರೆ ನಮಗೆಲ್ಲ ಏನು ನೆನಪಾಗುತ್ತೆ? ಬ್ಯಾಕ್ವರ್ಡ್ ಪ್ಲೇಸಸ್, ಗುಂಡಿ ಬಿದ್ದಿರೋ ರೋಡ್ಗಳು, ಅನ್ಎಂಪ್ಲಾಯ್ಮೆಂಟ್, ಅನಕ್ಷರತೆ, ಬಡತನ, ಹಸಿವು ಅಲ್ವಾ? ಒಂದು ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ವೈಭವ, ಚಾಲುಕ್ಯರ ಶ್ರೀಮಂತಿಕೆ ಕಂಡಿದ್ದ ಉತ್ತರ ಕರ್ನಾಟಕ ಅಭಿವೃದ್ಧಿಯೇ ಕಾಣದ ಕೊಂಪೆಯಂತಾಗಿದ್ದು ಯಾಕೆ? ದಕ್ಷಿಣ ಕರ್ನಾಟಕಕ್ಕೆ ಹೋಲಿಕೆ ಮಾಡಿದರೆ ಅಭಿವೃದ್ಧಿಯಲ್ಲಿ ಇಪ್ಪತ್ತು ಮೂವತ್ತು ವರ್ಷ ಹಿಂದುಳಿದಿದೆ ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕದ ಪರಿಸ್ಥಿತಿಯನ್ನು ಒಂದೇ ವಾಕ್ಯದಲ್ಲಿ ಹೇಳೋದಾದರೆ ಶ್ರೀಮಂತ ಪ್ರದೇಶ, ಬಡತನದ ಬದುಕು. ಈಗ ಯಾಕೆ ಹೇಳ್ತಿದ್ದೀವಿ ಅಂದರೆ ನೈಸರ್ಗಿಕ ಸಂಪತ್ತು, ಬೌದ್ಧಿಕ ಸಂಪತ್ತು, ಪ್ರಾಣಿ ಸಂಪತ್ತು, ಯುವಜನತೆ, ಫಲವತ್ತಾದ ಭೂಮಿ, ಭೋರ್ಗರೆಯುವ ತುಂಗೆ, ಕೃಷ್ಣೆ, ದೋಣಿ, ಭೀಮಾ ಎಲ್ಲವೂ ಇದೆ. ಆದರೆ ಸ್ವತಂತ್ರೋತ್ತರ ಭಾರತದ ನಂತರ ಅಭಿವೃದ್ಧಿಯನ್ನು ನೋಡಿದ್ರೆ ಅರಗಿಸ್ಕೊಳ್ಳೋಕೆ ಆಗಲ್ಲ. ಒಟ್ಟಾರೆಯಾಗಿ ರಾಜ್ಯದ ಬಡವರ ಪ್ರಮಾಣದಲ್ಲಿ ಶೇಕಡ ಹದಿಮೂರರಷ್ಟು ಪಾಲನ್ನು ಯಾದಗಿರಿ ಜಿಲ್ಲೆಯೇ ಹೊಂದಿದೆ. ದಕ್ಷಿಣದಲ್ಲಿ ನೋಡಿ, Bangalore rural point zero two, Ramanagara point three ಪರ್ಸೆಂಟಷ್ಟು, Mangaluru point four seven, Bengaluru point three seven, Kolar point seven. ತಲಾ ಆದಾಯ ನೋಡಿ, ದಕ್ಷಿಣ ಭಾಗದ ಜಿಲ್ಲೆಗಳಲ್ಲಿ ತಲಾ ಆದಾಯ ಏಳು ಲಕ್ಷ ರೂಗಿಂತ ಅಧಿಕವಾಗಿದ್ದರೆ ಉತ್ತರ ಕರ್ನಾಟಕದ ಜಿಲ್ಲೆಗಳ ತಲಾ ಆದಾಯ ಒಂದು ಲಕ್ಷ, ಎರಡು ಲಕ್ಷ. ಇನ್ನು Karnataka ದ ಲಿಟ್ರಸಿ, ಸಾಕ್ಷರತೆಯ ಪ್ರಮಾಣವನ್ನು ನೋಡಿದ್ರೆ ಟಾಪ್ ಟೆನ್ ಡಿಸ್ಟಿಕ್ಗಳು ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಿದ್ದರೆ ಬಾಟಮ್ ಟೆನ್ ಡಿಸ್ಟಿಕ್ಗಳು ಉತ್ತರ ಕರ್ನಾಟಕದ ಜಿಲ್ಲೆಗಳು ಹೊಂದಿದೆ. ಇದಕ್ಕೆ ಒಂದು ಮುಖ್ಯ ಕಾರಣ ಎಂದರೆ ಹಿಸ್ಟಾರಿಕಲ್ ಕಾರಣ ಹೇಳ್ತಾ ಹೋಗ್ತಾರೆ.
ಯಾವಾಗ ಉತ್ತರ ಕರ್ನಾಟಕದ ಭಾಗವು ಹೈದರಾಬಾದ್ ನಿಜಾಮರ ಆಳ್ವಿಕೆಗೆ ಒಳಪಟ್ಟಿತ್ತೋ ಆ ಸಂದರ್ಭದಲ್ಲಿ ದಕ್ಷಿಣ ಕರ್ನಾಟಕದ ಭಾಗವು ಮೈಸೂರು ಒಡೆಯರ ಆಳ್ವಿಕೆಯಿಂದಾಗಿ ಅಭಿವೃದ್ಧಿಯ ಉತ್ತುಂಗದಲ್ಲಿತ್ತು.
ಮೈಸೂರು ಒಡೆಯರ ಆಳ್ವಿಕೆಗೂ ಹಾಗೂ ಹೈದರಾಬಾದ್ ನಿಜಾಮರ ಅಡ್ಮಿನಿಸ್ಟ್ರೇಟ್ ಅಂದರೆ ಆಳ್ವಿಕೆಗೂ ಅಜಗಜಾಂತರ ವ್ಯತ್ಯಾಸವಿದೆ. ಹೀಗಾಗಿ Karnataka ದಲ್ಲಿ ಅಭಿವೃದ್ಧಿಯ ಅಸಮಾನತೆಯನ್ನು ಕಾಣ್ತೀವಿ ಅಂತ ಕಾರಣಗಳನ್ನು ಹೇಳ್ತಾರೆ. ಓಕೆ, ಆದರೆ ಪ್ರತಿ ವರ್ಷ ಬಜೆಟಲ್ಲಿ ಉತ್ತರ ಕರ್ನಾಟಕಕ್ಕೆ ಮೋಸ ಆಗ್ತಾ ಇದೆ ಅಂತ ಕೋಟಿ ಕೋಟಿ ಹಣನ ತಗೊಂಡೋಗ್ತಾರೆ. ಆದರೆ ಅಭಿವೃದ್ಧಿ ಆಯ್ತಾ? ಇಲ್ಲ. ನಾನು, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಅಂತ ಕುಟುಂಬ ರಾಜಕಾರಣ ಮಾಡಿಕೊಂಡು ತಮ್ಮ ಜಮೀನನ್ನ, ತಮ್ಮ ಆಸ್ತಿಯನ್ನ ಮಾಡಿಕೊಂಡು ಇಲ್ಲಿನ ಮುಗ್ಧ ಜನರನ್ನು ಓಟ್ಗಾಗಿ ಬಳಸ್ಕೊಂಡು ಅಲ್ಲಿಗೆ ಯಾಕ್ರಿ ಹೋಗ್ಬೇಕು ಅಂತ ತಣ್ಣಗೆ ಬೆಂಗಳೂರಲ್ಲಿ ಎ ಸಿ ಕಾರಲ್ಲಿ ಓಡಾಡ್ತಾ ಇರ್ತಾರೆ ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು. ಇನ್ನು ನಾವು ಅಂದ್ರೆ ಇಲ್ಲಿನ ಜನಸಾಮಾನ್ಯರ ವಿಷಯಕ್ಕೆ ಬರೋದಾದ್ರೆ, ಈ ರಾಜಕಾರಣಿಗಳ ವಿಷಯದಲ್ಲಿ ನಮ್ಮ ಜನಗಳಿಗೆ ಎಕ್ಸೆಪ್ಟೇಷನ್ಸ್ ಅಂದ್ರೆ ನಿರೀಕ್ಷೆಗಳು ಎಷ್ಟು ಕಮ್ಮಿ ಇರುತ್ತೆ ಅಂತ ಹೇಳೋದಾದ್ರೆ, ಜನಪ್ರತಿನಿಧಿಗಳು ಅಥವಾ ಅವರ ಚೇಲಾಗಳು ಕೈಗೆ ಸಿಕ್ಬಿಟ್ರೆ ಸಾಕು. ಒಂದು ಅಪ್ಲಿಕೇಶನ್ಗೆ ಸಹಿ ಹಾಕ್ಕೊಡಿ ಅಂತ ಕೇಳಿದಾಗ ಸರಿ ನಾವು ನೋಡ್ಕೊಳ್ತೀವಿ ಅಂದ್ಬಿಟ್ರೆ ಸಾಕು, ಅದೇ ದೊಡ್ಡದು ಅನ್ನೋ ಭ್ರಮೆಲಿರ್ತಾರೆ. ನಮ್ಮ ಜನರಿಗೆ ಈ ರಾಜಕಾರಣಿಗಳು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಕೊಡ್ಬೇಕು ಅನ್ನೋ ಎಕ್ಸೆಪ್ಟೇಷನ್ಸೇ ಇರಲ್ಲ. ಪ್ರತಿ ಐದು ವರ್ಷಕ್ಕೊಮ್ಮೆ ಎಲೆಕ್ಷನ್ ಬಂದಾಗ ಅವರು ನಮ್ಮ ಜಾತಿಯವರು, ನಮ್ಮ ಧರ್ಮದವರು, ದುಡ್ಡು ಕೊಟ್ಟರು, ಮಠಾಧೀಶರು ಹೇಳಿದ್ರು, ಗುರುಜಿ ಹೇಳಿದ್ರು ಅಂತ ಓಟ್ ಹಾಕೋದನ್ನ ಬಿಟ್ಟು ಯಾವಾಗ ನಮ್ಮ ಜನತೆ ಒಳ್ಳೆ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಾರೋ ಅವತ್ತಿಗೆ ಉತ್ತರ ಕರ್ನಾಟಕದ ಪ್ರಾಬ್ಲಮ್ ಸಾಲ್ವ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಂತೂ ಉತ್ತರ ಕರ್ನಾಟಕ ಸಪ್ರೇಟ್ ರಾಜ್ಯ ಮಾಡಬೇಕು ಅನ್ನೋ ಕೂಗು ತುಂಬಾನೇ ಕೇಳ್ತಾ ಇರುತ್ತೆ. ಬಿಹಾರದಿಂದ ಜಾರ್ಖಂಡ್ ಸಪ್ರೇಟ್ ಆಗಿ ಎರಡು ದಶಕಗಳಾಯಿತು. ಆಂಧ್ರ ಪ್ರದೇಶದಿಂದ ತೆಲಂಗಾಣ ಬೇರ್ಪಟ್ಟು ದಶಕಗಳೇ ಆಯಿತು. ಏನು ಅಭಿವೃದ್ಧಿ ಹೊಂದಿದೆ ತೆಲಂಗಾಣ ಮತ್ತು ಜಾರ್ಖಂಡ? ಇತಿಹಾಸದ ಪುಟಗಳನ್ನು ತಿರುವಿ ನೋಡಿ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯ್, ಗಂಗಾಧರರಾವ್ ದೇಶಪಾಂಡೆ, ಎಸ್ ನಿಜಲಿಂಗಪ್ಪ, ಇನ್ನೂ ಅನೇಕ ಹಿರಿಯರು ನಮ್ಮ ಪೂರ್ವಜರು ರಕ್ತ ಸುರಿಸಿದ್ದಾರೆ ಅಖಂಡ Karnataka ವನ್ನಾಗಿ ಮಾಡಲು. Karnataka ದಲ್ಲಿ ಉತ್ತರ ಕರ್ನಾಟಕ ಸಪ್ರೇಟ್ ರಾಜ್ಯ ಆಗಬೇಕು ಅಂತ ಭಾಷಣ ಬಿಗಿಯೋ ಸೋ ಕಾಲ್ಡ್ ಪ್ರೋಗ್ರೆಸಿವ್ ಲೀಡರ್ಸ್ಗಳೇ, ಒಂದ್ಸಲ ನೋಡ್ಕೊಳ್ಳಿ ಉತ್ತರ ಕರ್ನಾಟಕಕ್ಕೆ ನೀವೇನ್ ಮಾಡಿದೀರಾ ಅಂತ. ಅವಾಗ ನಿಮ್ಗೆ ನಾಚಿಕೆ ಆಗುತ್ತೆ. ಇಂಥ ರಾಜಕಾರಣಿಗಳು ಇರ್ತಾರೆ ಗೊತ್ತಾ, ನಮ್ಗೆ ಸಪ್ರೇಟ್ ರಾಜ್ಯ ಬೇಕು ಅನ್ನೋ ಭಾಷಣ ಬಿಗಿಯೋ ರಾಜಕಾರಣಿಗಳು. ಅವರ ಕ್ಷೇತ್ರಕ್ಕೆ ಭೇಟಿ ಕೊಡ್ಬೇಕು. ಒಂದೇ ದಿನಕ್ಕೆ ಕಿತ್ತೋಗೋ ಡಾಂಬರ್ಗಳು, ಉಪನ್ಯಾಸಕರು ಶಿಕ್ಷಕರು ಇರದ ಶಾಲಾ ಕಾಲೇಜುಗಳು, ಡಾಕ್ಟರ್ ಇರದ ಹಾಸ್ಪಿಟಲ್ಗಳು, ಉದ್ಯೋಗ ಇರದ ಯುವಜನತೆ. ಅಷ್ಟೇ ಅಲ್ಲ, ಇವರೆಲ್ಲ ರೈತರಿಗೆ ಮತ್ತು ಕಾರ್ಮಿಕರಿಗೆ ಏನ್ ಮಾಡಿದ್ದಾರೆ? ಇದೆಲ್ಲ ಅವರ ಮುಖಕ್ಕೆ ಕನ್ನಡಿ ಹಿಡ್ದಾಗಿರುತ್ತೆ. ಸೊ ಸ್ನೇಹಿತರೆ, ನಾನಂತೂ ಪಕ್ಕಾ ಉತ್ತರ ಕರ್ನಾಟಕದ ಹುಡುಗಿ. ನನಗೆ ಯಾವುದೇ ಕಾರಣಕ್ಕೂ ಸಪ್ರೇಟ್ ರಾಜ್ಯ ಬೇಡವೇ ಬೇಡ. ಮತ್ತೆ ನೀವು Karnataka ದ ಯಾವ ಭಾಗದವರು? ಸಪ್ರೇಟ್ ರಾಜ್ಯ ಹಾಗೂ ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಕರ್ನಾಟಕದ ವ್ಯತ್ಯಾಸದ ಬಗ್ಗೆ ನಿಮಗೆ ಏನು ಅನಿಸ್ತು? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನಮಸ್ಕಾರ.